ರೈಲ್ವೆ ಎಕ್ಸಾಮ್ಸ್ 2000 ಕಿತ್ತ ಮೊದಲನೇ ಸಲ ನಡೆದಾಗ ಒಂದು ಸಲ ಸಡನ್ ಆಗಿ ಆನ್ಲೈನ್ ಎಕ್ಸಾಮ್ ಅಂತ ಅನೌನ್ಸ್ ಮಾಡಿದ್ರು ಅವ್ರು. ಮೊದಲೇ ಕೇಳಿರ್ಲಿಲ್ಲ. ಮಾಷಾಳ್ ಸರ್ ಹೇಳ್ದಂಗೆ ಅರ್ಧ ಮಂದಿ ಹೆದರ್ ಬಿಟ್ರು ಅವ್ರು. ನಂಗೂ ನನ್ನ ಕಡೆ ಆಕತ್ತೋ ಇಲ್ಲೋ, CBT ನನಗೆ ಬರ್ತತೋ ಇಲ್ಲೋ, ಅರ್ಧ ಮಂದಿ ಎಕ್ಸಾಮ್ಗೆ ಹೋಗ್ಲಿಲ್ರಿ. ಇನ್ನು ಕೆಲವರು ಮಂದಿ ನಮ್ಮಪ್ಪ ನಾ ಹುಟ್ಟುಕಿತ್ತ ಮೊದಲ ಮನ್ಯಾಗ ಕಂಪ್ಯೂಟರ್ ತಂದಿಟ್ಟಾನ ಅನ್ನೋ ಮಂದಿ ಇತ್ತು. ನನಗೆಲ್ಲಾ ಗೊತ್ತೈತೆ, ನಾ ಕಂಪ್ಯೂಟರ್ ಎಕ್ಸಾಮ್ ಎದುರಿಸ್ತೀನಿ ಅನ್ನೋರು, ಅವ್ರ ಎಕ್ಸಾಮ್ಸ್ ಹೋಗ್ಯಾರ. ಇನ್ನು ಕೆಲವರು ಆಶಾವಾದಿಗಳಿದ್ರು, ಈ ಸಲ ಎಕ್ಸಾಮ್ ಪಾಸ್ ಆಗ್ಲಿಲ್ಲ ಅಂದ್ರೆ ಏನಾತು, ಮುಂದಿನ ಸಲ ಹಾಕಿನಿ ಅನ್ನೋ ಕನಸಿದ್ದಂತವ್ರಿದ್ರು, ಅವರು ಎಕ್ಸಾಮ್ಗೆ ಹೋಗಿದ್ರು. ಅವು ಒಂದು ಸಲನೂ ಪಾಪ ಕಂಪ್ಯೂಟರ್ ನೋಡಿಲ್ಲ, ಮೌಸ್ ಹೋಲ್ಡ್ ಮಾಡಿಲ್ಲ, ಆಜು ಬಾಜುದವ್ರು ಏನೇನ್ ಮಾಡ್ತಾರ ನೋಡ್ಕೋತ ಕೂತ್ ಬಿಟ್ಟಾರ. ಅವ್ರ ಅಟ್ಟು ಎಕ್ಸಾಮ್ಸ್ ಮುಗಿಸಿದ್ರು, ಈ ಹುಡುಗರು ಏನೂ ಟಚ್ ಮಾಡ್ಲಿಲ್ಲ. ಆನ್ಲೈನ್ ಸ್ಕ್ರೀನ್ ಹೆಂಗಿರ್ತಂದ್ರ ಆನ್ ಅನ್ ಅವರೇಜ್ 36 ಸೆಕೆಂಡಿಗೆ ಒಂದ್ ಪ್ರಶ್ನೆ ರೀಚ್ ಮಾಡ್ಬೇಕ್ರಿ ನಾವು. This the standard time at the national level. ತನ್ನ ಪಾಡಿಗೆ ತಾವು ಒಂದ್ ತಾಸು ಮುಗಿದ್ಮೇಲೆ ಅಟೋ ಸಬ್ಮಿಷನ್ ಆಗ್ಬಿಡ್ತದ. ಸಬ್ಮಿಟ್ ಆತ್ರಿ. ಯಾರು ಎಕ್ಸಾಮ್ ಬರ್ದಿದ್ರು ಅವ್ರ ಇನ್ಸ್ಟ್ರಕ್ಷನ್ ಓದಿಲ್ಲ, ಯಾರಿಗೆ ಕಂಪ್ಯೂಟರ್ ಗೊತ್ತಿಲ್ಲ ಅವು ಪಾಪ ಆ ಕಡೆ ಈ ಕಡೆ ನೋಡ್ಕೋತ ಕೂತ್ಬಿಟ್ಟಾವ್. ಅಷ್ಟಾಗುದ್ರದಾಗ ರಿಸಲ್ಟ್ ಬಂತು. ಏನೋ ವರ್ಕ್ ಮಾಡದ ಸುಮ್ಮನೆ ಏನು ಹೋಗಿ ಎಕ್ಸಾಮ್ ಕೂತಿದ್ರಲ್ಲ ಅವ್ರ ಅಟ್ರು ಸೆಲೆಕ್ಷನ್ ರೀ. ಯಾವ ಮಟ್ಟಕ್ಕಂದ್ರೆ ಈಗ ಸದ್ಯ ಅವರೆಲ್ಲ ಡಿವಿಷನಲ್ ಲೆವೆಲ್ ಆಫೀಸರ್ ಆ ಪ್ರಮೋಷನ್ ಕೂಡ ಪಡ್ಕೊಂಡಾರ. ಇದೊಳ್ಳೆ ವಿಚಿತ್ರ ಆತಲ್ಲ, ಇವ್ರು ಹೆಂಗ ಪಾಸ್ ಆದ್ರು ಹೆಂಗ ಅಂದ್ರೆ ಅದ್ರೊಳಗೆ ನೆಗೆಟಿವ್ ಮಾರ್ಕಿಂಗ್ ಇತ್ತು. ಇವ್ರು ಕಂಪ್ಯೂಟರ್ ಗೊತ್ತಿದ್ದೇನ್ ಮಾರ್ಕ್ ಮಾಡಿದ್ರಲ್ಲ, ಇವ್ರ ಸ್ಕೋರ್ -4, -3, -10, ಏನೋ ಟಚ್ ಮಾಡದೇ ಇದ್ದವ್ರ ಸ್ಕೋರ್ 0. 0 ದೊಡ್ಡದ್ರಿ, -4 ದೊಡ್ಡದ್ರಿ. 0 ತಗೊಂಡವ್ರ ಅಟ್ರು ಸೆಲೆಕ್ಷನ್ ಆಗ್ಬಿಟ್ರು. ಕಾಂಪಿಟೇಟಿವ್ ಎಕ್ಸಾಮ್ನಾಗ ಹಂಗಾರೆ ನಾವು 0 ತಗೊಂಡ್ರೆ ಸೆಲೆಕ್ಷನ್ ಹಾಕಿವಂದ್ರಿ ನನಗ್ ಗೊತ್ತಿಲ್ಲ. ಆದ್ರ ಆ ಸಿನ್ಸಿಯರಿಟಿ ಇತ್ತಂದ್ರ, ಆ ಡೆಡಿಕೇಶನ್ ಇತ್ತಂದ್ರ ಖಂಡಿತ ಸೆಲೆಕ್ಷನ್ ಆಗಕ್ಕ ಸಾಧ್ಯತೆ. ಅದಕ್ಕ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬೇಕಾಗಿರೋದು ಸೂಪರ್ ಸೆನ್ಸ್ ಅಲ್ಲ, Common-sense. Super sense ಇದ್ರೆ ಬಹಳ ಉಪಯೋಗಕ್ಕೆ ಬರ್ತತೆ, ಖಂಡಿತ ಇಲ್ಲ ಅಂತ ಹೇಳತ್ತಿಲ್ಲ. ಆದ್ರ ಕಾಮನ್ ಸೆನ್ಸ್ ಇರ್ಲಿಲ್ಲ ಅಂದ್ರ ಜೀವನದ ಎಕ್ಸಾಮು ಪಾಸ್ ಆಗಕ್ಕಾಗುದಿಲ್ಲ, ಕಾಂಪಿಟೇಟಿವ್ ಎಕ್ಸಾಮು ಪಾಸ್ ಆಗಕ್ಕಾಗುದಿಲ್ಲ.